21ನೇ ತಾರೀಕು ರಾತ್ರಿ 8 ಗಂಟೆಗೆ ಅದೇನೋ ಅಶ್ಲೀಲ ವಿಡಿಯೋಗಳು ಬಿಡ್ತೀವಿ ಅಂತೇಳಿ ವಾಟ್ಸಪ್ ಮಾಡಿದ್ನಲ್ಲ, ಅವನು ಇನ್ನೂ ಏನಾದರೂ ನೀವು ಟಚ್ ಮಾಡಿದ್ದೀರಾ? 14 ದಿವಸ ಆಗಿದೆ. ಅವನು ಒಂದು ಕಾನ್ವರ್ಸೇಷನ್ ನಡೀತಾ ಇದೆ. ನಾವಿಲ್ಲಿ ಹಾಕಿಲ್ವೇನೋ, ರೆಡಿ ಮಾಡಿಲ್ವೇನೋ ಬಹುಶಃ. ಆನ್ಬಾಳ್ನಲ್ಲಿ 700 ಪೆನ್ ಡ್ರೈವ್ಗಳನ್ನು ಸರ್ಕ್ಯುಲೇಟ್ ಮಾಡಿದ್ದೇನೆ ಅಂತಾನೆ. ವಿಡಿಯೋ ಪೆನ್ ಡ್ರೈವ್ನ ಹಾಂ ಇದೆಯಾ? ಹಾಕಿ ಆನ್ ಮಾಡಿ ಅದು ನೋಡಿ. ಪಾಪ ದೇವರಾಜೇಗೌಡ್ರದ್ದು ಪಾಪ ನೀವು ನೆನ್ನೆ ಗ್ರಿಲ್ ಮಾಡ್ತಾಯಿದ್ರಿ,
ಹಲೋ,
ನೀವು 2 ಗಂಟೆ ಕೂತ್ಕೊಂಡು ಕೇಳೋಕ್ಕಾಯ್ತದ ಅವೆಲ್ಲ? ಕೇಳ್ಕೊಳ್ಳಿ.
ಎಲ್ಲಿದೆ ಕಿಟ್ಟೇಶ್?
ಬೆಂಗಳೂರು.
ಬೆಂಗಳೂರು ಹೋಗಾಯ್ತಾ?
ಹ್ಮ್.
ಅಣ್ಣನ ಓಡಿಸಿಟ್ಟು ಹೋದಲ್ಲ ಮಾರ್ರೆ.
ಹ್ಮ್.
ಸಮಾಚಾರ?
ಸಮಾಚಾರ ಹೇಳು.
ಎಲೆಕ್ಷನ್ ಎಲ್ಲ ಡ್ಯೂಟಿ ಮುಗಿಸಿ ಹೋದ?
ಹಾ,
ಎಲೆಕ್ಷನ್ ಡ್ಯೂಟಿ ಎಲ್ಲ ಮುಗಿಸಿ ಹೋದ.
ಎಲೆಕ್ಷನ್ ಡ್ಯೂಟಿ ಮುಗಿಸಿ ಪ್ರಜ್ವಲ್ ಪ್ಲೈನ್ ಹತ್ಸಿ ಹೊಡೆದೆ.
ಸಮಾಚಾರಗಳು?
ಹೇಳಿ ಕೇಸ್ ಮಾಡೋರೆ, ಅದೇ ಸಮಾಚಾರ. ಈಗ ತನಿಖೆ ಕರೀತಾರೆ, ಹೋಗ್ಬೇಕು.
ಏ ಹಾಸನಲ್ಲಿ?
ಬೆಂಗಳೂರಲ್ಲಿ ಕರಿ, ಇಲ್ಲಿ ಕೇಸ್ ಆಗಿರೋದು ಹಾಸನದಲ್ಲಿ, ಬಟ್ ಇವರು SIT team ಈಗ ಫಾರ್ಮ್ ಮಾಡಿದ್ದಾರೆ ಅವನ್ನ ಅರೆಸ್ಟ್ ಮಾಡಕ್ಕೆ.
ಹಾ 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 ಹಾ.
ಅವ್ರ ಎನ್ಕ್ವೈರಿ ಕರೀತಾರೆ ನನಗೆ.
ಹಾ ನಿನ್
ರೆಡಿಯಾಗಿ ಎವಿಡೆನ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದೀನಿ, ಯಾವಾಗ ಫೋನ್ ಮಾಡ್ತಾರೆ ಅಂತ.
ಹ್ಮ್ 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 ಹ್ಮ್. ಹಾ ಹಾ ಹಾ.
ಹ್ಮ್.
ಮತ್ತೆ ವಿಶೇಷಗಳು? ನಮ್ಗೆ ಒಂದೇ ಒಂದು ವಿಡಿಯೋ ಸಿಗ್ಲಿಲ್ಲಲ್ಲ ಮರ.
ನಮ್ಮ ಹತ್ರ ಹಂಗೆ ಸಿಗಲ್ಲ ಅವೆಲ್ಲ. ನಮ್ದೇನಿದ್ರು ಪೆನ್ ಡ್ರೈವ್, ವಾಟ್ಸಪ್ ಗಿಟ್ಸಪ್ ಇಲ್ಲ.
ಅವೆಲ್ಲ ಎಲ್ಲ ಪೆನ್ ಡ್ರೈವ್.
ನೀನ್ ಹೇಳಿ.
ಆನ್ ಬೆಳಗ್ಗೆ 700 ಪೆನ್ ಡ್ರೈವ್ ಕಳಿಸಿದ್ದೆ.
ಆನ್ಬಳಿಗ ಯಾರ ಹತ್ರ ಕಳ್ಸಿದೆ?
ಹ್ಮ್.
ಆನ್ಬಳಲ್ಲಿ ಯಾರಿಗೆ?
ಟೋಟಲ್ ನಮ್ಮ ಆನ್ ಒಟ್ಟಿಗೆ 700 ಕಳ್ಸಿದ್ವಿ.
ಆನ್ಬಳಲ್ಲಿ ಯಾರ ಕೈ ಕಳ್ಸಿದ್ಯ ಹೇಳು?
ಹ್ಮ್.
ನವೀನ್
ಲೇಡಿ ಅಲ್ಲಿ, ಅದು ಹೇಳಂಗಿಲ್ಲ ಹೆಸರು ಈಗ.
ಗೌಡ ಆ ಕಡೆ, ಅವನ
ಹೌದಾ, ಸರಿ ಸರಿ.
ಹ್ಮ್.
ಸ್ನೇಹಿತ ಇನ್ನೊಬ್ಬ.
ಹಾ, ಅದೇ 2000 ಇದ್ರಲ್ಲ ನಮ್ಗೆ ಇಷ್ಟು ದಿನ ಆದ್ರೂ ಒಂದು ಸಿಗ್ಲಿಲ್ಲಲ್ಲ ಅಂತ
ಈ ಟ್ವೀಟ್ ಮಾಡೋಲ್ಲ ನವೀನ್ ಗೌಡ, ಇವೊಂದು ಕಾನ್ವರ್ಸೇಷನ್.
ಹ್ಮ್.
ನಂಗೆ ಗೊತ್ತಿದ್ದ.
ಹಾಂ,
ಇದೇ ಫೋಟೋ ಉಂಟು.
ಅವನ ಫೋಟೋ ಬೇರೆ ಇನ್ನೊಂದು ತೋರಿಸ್ತೀನಿ, ಅದು ಬೇಡ, ಅದು ಬೇಡ ಇರಿ.
ಇಲ್ಲೂ ಅದೇ ಶ್ರೇಯಸ್ ಜೊತೆ ಇದೆ.
ಇಲ್ಲ ತಗೊಳಪ್ಪ, ಇಲ್ಲ ಕೆಳಗಡೆ ಅವನ ಫೋಟೋ ಅದ್ರಲ್ಲಿ ಚೆನ್ನಾಗಿ ಕಾಣಲ್ಲ. ಹಾಂ, ಇರಪ್ಪ ಇರು. ಇದು
ಶ್ರೇಯಸ್ದಿದು.
ಇರಿ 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 ಇರಿ. ಅವನು ನವೀನ್ ಗೌಡನ ಫೋಟೋ ಬೇಕಲ್ವ ನಿಮಗೆ?
ಇಲ್ಲ,
ನವೀನ್ ಗೌಡನ ಫೋಟೋ ಇದರಲ್ಲಿ ನಿಮಗೆ ನೀಟಾಗಿ ಕಾಣಲ್ಲ. ನವೀನ್ ಗೌಡನ ಫೋಟೋ ಒಂದು ಇಲ್ಲಿದೆ. ಚುನಾವಣಾ ಪ್ರಚಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಜೊತೆ ಹಾಸನದ ಚುನಾವಣಾ ಪ್ರಚಾರದಲ್ಲಿ ನವೀನ್ ಗೌಡ ಹಾಸನದ ಅಭ್ಯರ್ಥಿಯನ್ನಿದ್ದಾನೆ, ಕಾಂಗ್ರೆಸ್ ಅಭ್ಯರ್ಥಿ, ಅವನ ಜೊತೆಯಲ್ಲಿರ್ತಕ್ಕಂಥ ಫೋಟೋ ಇದು.
ಹಾಸನ.
ಹಾಸನದ ಅಭ್ಯರ್ಥಿ ಜೊತೆಯಲ್ಲಿ ಈ ಫೋಟೋ ಇರ್ತಕ್ಕಂಥದ್ದು.
ಪಾಪ ಕಿವಿಲಿ ಭಾಳ ಗುಟ್ಟು ರಹಸ್ಯ ಹೇಳ್ತಾವನೆ, ಭಾಳ ರಹಸ್ಯ ಹೇಳ್ತಾ ಇದ್ದಾನೆ ಗುಟ್ಟಲ್ಲಿ ಕ್ಯಾಂಡಿಡೇಟ್ಗೆ. ಹೌದಣ್ಣ, ಇನ್ನೂ ಚೆನ್ನಾಗಿರೋದಿರ್ಬೇಕಪ್ಪ ಫೋಟೋ. ಹಾಂ, ಇನ್ನೂ ಕ್ಲಿಯರಾಗಿ ಕಾಣಬೇಕು ಅಂದರೆ ಇಲ್ಲೊಂದಿದೆ ನೋಡಿ. ಇನ್ನೂ ಕ್ಲಿಯರಾಗಿ ಕಾಣಬೇಕು ಅಂದರೆ ಎರಡನೇವನು ನೋಡಿ, ಎರಡನೇವನು ಅವನೇ ನವೀನ್ ಗೌಡ. ಚೆನ್ನಾಗಿ ಕಾಣ್ತಾ ಇರಬೇಕಲ್ಲ. ಅದು ಮೊದಲನೇ ತೋರಿಸಿದ್ನಲ್ಲ, ಇದು ಸ್ವಲ್ಪ ಇನ್ನೂ ತಿಕ್ಕ ಇದ್ರಲ್ಲಿ ಮಾಡೋರು ನೋಡಿ. ಇಲ್ಲಿ ಕ್ಯಾಂಡಿಡೇಟು ಅವರಿಬ್ಬರು ನಿಂತಿರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.